So hi hello ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ಇವತ್ತು ನನ್ನ ಜೊತೆ ಇರೋದು ತುಂಬಾ ಡಿಫ್ರೆಂಟ್ ಆಗಿರೋ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಯಾಕೆ ಆ ರೀತಿ ಹೇಳ್ತಿದೀನಿ ಅಂದ್ರೆ, Royal Enfield ಅಂದ್ರೆ ನಮಗೆ ನೆನಪಾಗುತ್ತೆ ಏನ್ ಹೇಳಿ, ಆ ಒಂದು ಡಗ್ ಡಗ್ ಆಗಿರ್ಬೋದು, ಸೌಂಡ್ ಆಗಿರ್ಬೋದು, ಆ ಒಂದು ವೈಬ್ರೇಷನ್ಸ್ ಆಗಿರ್ಬೋದು, ಅದೆಲ್ಲ ನೆನಪಾಗುತ್ತೆ. ಬಟ್ ಇವತ್ತು ನಮ್ ಜೊತೆ ಇರೋದು Royal Enfield ನ ಮೊದಲ ಎಲೆಕ್ಟ್ರಿಕ್ ಬೈಕ್ ಅಂತ ಹೇಳ್ಬೋದು ಇದನ್ನ. ಸೊ ಇದು Royal Enfield ನ Flying Flea C six ಅನ್ನುವಂತ ಒಂದು ಮಾಡೆಲ್ ಇದು. ಸೊ ಫ್ಲೈಯಿಂಗ್ ಫ್ಲೀ ಅನ್ನುವಂಥದ್ದು Royal Enfield ಅವರು ಸಪರೇಟ್ ಆಗಿ ಎಲೆಕ್ಟ್ರಿಕ್ ಬೈಕ್ ಗಳಿಗೆ ಅಂತ ಇರುವಂತ ಒಂದು ಡಿವಿಷನ್ ಅದು. ಸೊ ಹೋಗ್ತಾ ಆ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ಲಾನು ಕೂಡ ಅವರು ಲಾಂಚ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಇನ್ನು ಈ ಒಂದು ಬೈಕ್ ಬಗ್ಗೆ ಮಾತಾಡೋಣ. ಸೊ ಫ್ಲೈಯಿಂಗ್ ಫ್ಲೀ ಅನ್ನುವಂತ ಹೆಸರು ಯಾಕೆ ಇದಕ್ಕೆ ಫಸ್ಟ್ ಇಟ್ರು ಅಂದ್ರೆ, ಸೊ ನಮ್ಮ ಫಸ್ಟ್ ಮಾಡೆಲ್ ನೋಡ್ಬೋದು, ಫ್ಲೈಯಿಂಗ್ ಫ್ಲೀ ಅನ್ನೋ ಒಂದು ಮಾಡೆಲ್ ಏನಿದೆ ಆ ಒಂದು ಮಾಡೆಲ್ ಇಂದ ಇನ್ಸ್ಪೈರ್ ಆಗಿ ಈ ಒಂದು ಡಿಸೈನ್ ಇಟ್ಟಿದ್ದಾರೆ. ಸೊ ನೀವು ನೋಡ್ಬೋದು, ಯೂಟ್ಯೂಬ್ ಅಲ್ಲೆಲ್ಲ ತುಂಬಾ ವಿಡಿಯೋಸ್ ಇದೆ. ವರ್ಲ್ಡ್ ವಾರ್ ಟೈಮ್ ಅಲ್ಲಿ ಪ್ಯಾರಾಶೂಟ್ ಮೂಲಕ ಸೈನಿಕರಿಗೆ ಬೇಕಾದಂತಹ ಬೈಕ್ ಅನ್ನ ಅವರಲ್ಲಿ ಇಳಿಸ್ತಾ ಇದ್ರು. ಸೊ ಆ ಒಂದು ಕಾರಣದಿಂದ ಇದಕ್ಕೆ ಫ್ಲೈಯಿಂಗ್ ಫ್ಲೀ ಅನ್ನೋ ಒಂದು ಬ್ರ್ಯಾಂಡ್ ನೇಮ್ ನ ಅವರು ಇಟ್ಟಿದ್ದಾರೆ. ಇದು ಇದರ ಮೊದಲ ವಿಷಯ. ಸೊ ಇನ್ನಿದ್ರ ಡಿಸೈನ್ ಬಗ್ಗೆ ನೋಡಿದ್ರೆ ಕಂಪ್ಲೀಟ್ ಆಗಿ ಏರೋಡೈನಮಿಕಲಿ ಸಪೋರ್ಟ್ ಆಗುವಂತ ಒಂದು ರೀತಿಯಲ್ಲಿ ಡಿಸೈನ್ ಇವರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನಾವು ಸೈಡ್ ಅಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಎಷ್ಟು ಏರ್ ಎಲ್ಲ ಪಾಸ್ ಆಗಕ್ಕಾಗುತ್ತೋ, ಆ ಒಂದು ಏರ್ ನ ಯಾವ ರೀತಿ ಸೀಳ್ಕೊಂಡು ಮುಂದಕ್ಕೆ ಹೋಗ್ಬೋದು, ಆ ರೀತಿಯಾದಂತಹ ಡಿಸೈನ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಫ್ರಂಟ್ ಅಲ್ಲಿ ನಮಗೆ ಒಂದು ಎಲ್ ಇ ಹೆಡ್ ಲ್ಯಾಂಪ್ ನ ಕೊಟ್ಟಿದ್ದಾರೆ. ಅಂಡ್ ತುಂಬಾ ಡಿಫ್ರೆಂಟ್ ಆಗಿರುವಂತ ಬೈಕ್ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಸ್ನ್ಯಾಪ್ ಡ್ರ್ಯಾಗನ್ ಚಿಪ್ ಇದೆ ಇದರಲ್ಲಿ. ಸೊ ಅದೆಲ್ಲಾನು ಕೂಡ ಹೇಳ್ತೀನಿ. ಫ್ರಂಟ್ ಅಲ್ಲಿ ನಮಗೆ ನೈಂಟಿ ಸೆಕ್ಷನ್ ಒಂದು ಟೈರ್ ಸಿಗುತ್ತೆ ನಮಗೆ ಫ್ರಂಟ್ ಅಲ್ಲಿ. ಅಂಡ್ ಡಿಸ್ಪ್ಲೇ ನೀವು ಇಲ್ಲಿ ನೋಡ್ಬೋದು. ಸೊ ಇದರಲ್ಲಿ ಡ್ಯುಯಲ್ ಫ್ರೇಮ್ ಅಲ್ಯೂಮಿನಿಯಂ ನ ಫೋರ್ಜ್ಡ್ ಫ್ರೇಮ್ ಅನ್ನ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಸೊ ಫೋರ್ಜ್ ಆಗಿರೋ ಫ್ರೇಮ್ ಆಗಿರೋದ್ರಿಂದ ಇದರಲ್ಲಿ ಅಂತಹ ವೆಯ್ಟ್ ಏನ್ ನಿಮಗೆ ಫೀಲ್ ಆಗಲ್ಲ. ಸೊ ಹಾಗಾಗಿ ಈ ಒಂದು ಬೈಕ್ ನ ವೆಯ್ಟ್ ಬರೋದು ನಿಮಗೆ ನೂರ ಹದಿನೈದು ಕಿಲೋಗ್ರಾಮ್ ಅಂತ ಹೇಳ್ಬೋದು. ಸೊ Royal Enfield ನ ಬೈಕ್ ಅಂದ್ರೆ ನಾವು ಯೂಶುವಲಿ ಏನ್ ಅನ್ಕೋತಿದೀವಿ ಅಂದ್ರೆ ಇನ್ನೂರು ಕಿಲೋ, ನೂರ ಎಂಬತ್ತು ಕಿಲೋ, ಇಂಟರ್ಸೆಪ್ಟರ್ ಎಲ್ಲ ಇನ್ನೂರ ಮೂವತ್ತು ಕಿಲೋ, ಇನ್ನೂರ ಇಪ್ಪತ್ತು ಕಿಲೋ ಎಲ್ಲ ಇದೆ. ಸೊ ಅಷ್ಟು ವೆಯ್ಟ್ ಬರುತ್ತೆ ಅಂತ ಅನ್ಕೊಂಡಿದಂತಹ ಆ ಒಂದು Royal Enfield ಇಷ್ಟು ಲೈಟ್ ಆಗಿ ಒಂದು ಬೈಕ್ ನ ರೆಡಿ ಮಾಡುತ್ತೆ ಅಂದ್ರೆ ಖಂಡಿತ ಕೂಡ ನಮಗೆ ನಂಬಕ್ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಇದು ಇದರ ಮತ್ತೊಂದು ಪ್ರಮುಖವಾದ ವಿಷಯ. ಇನ್ನು ಇದರ ಸೀಟ್ ಬಗ್ಗೆ ಮಾತಾಡ್ತಾ ಇದ್ರೆ ಅಥವಾ ಇಲ್ಲೊಂದು ಬ್ಯಾಟರಿ ಇಟ್ಟುವಂತ ಜಾಗದ ಬಗ್ಗೆ ಮಾತಾಡಿದ್ರೆ ಇಲ್ಲಿ ನಮಗೆ ಬ್ಯಾಟರಿನ ಇಡ್ತಾರೆ. ಸೊ ಇದೊಂದು ಪ್ರೋಟೋಟೈಪ್ ಆಗಿರೋದ್ರಿಂದ ಒಳಗಡೆ ಬ್ಯಾಟರಿ ಇಟ್ಟಿಲ್ಲ ಸದ್ಯಕ್ಕೆ. ಬಟ್ ಈ ಒಂದು ಪ್ಲೇಸ್ ಅಲ್ಲಿ ನಮಗೆ ಬ್ಯಾಟರಿ ಬರುತ್ತೆ. ಅಂಡ್ ಫ್ರೇಮ್ ನಾನು ಅವಾಗಲೇ ಹೇಳ್ದಂಗೆ ಈ ಒಂದು ಫ್ರೇಮ್ ಏನಿದೆ ಅಲ್ಯೂಮಿನಿಯಂ ಫೋರ್ಸ್ ಆಗಿರುವಂತಹ ಡ್ಯೂಯಲ್ ಕ್ರಾಡಲ್ ಫ್ರೇಮ್ ಇದು. ಅಂಡ್ ಇಲ್ಲಿ ನಮಗೆ ಯೂಶುವಲಿ ಏನ್ ಹೇಳಿ ಅದರ ಒಂದು ಎಂಜಿನ್ ಬರ್ತಾ ಇತ್ತು. ಬಟ್ ಇಲ್ಲಿ ಈಗ ಸದ್ಯಕ್ಕೆ ಅದನ್ನೆಲ್ಲ ತೆಗೆದು ಈ ರೀತಿಯ ಡಿಸೈನ್ ಎಲಿಮೆಂಟ್ ನ ಕೊಟ್ಟಿದ್ದಾರೆ. ಹಿಂಗೆ ನಮಗೆ ಮೋನೋಶಾಕ್ ಸಸ್ಪೆನ್ಷನ್ ಸಿಗುತ್ತೆ. ಅಂಡ್ ಇದರ ಸೀಟ್ ಬಗ್ಗೆ ಮಾತಾಡಬೇಕು. ಆಕ್ಚುಲಿ ಇದರಲ್ಲಿ ಸಿಂಗಲ್ ಸೀಟ್ ಬರುತ್ತೆ, ಬಟ್ ಡ್ಯೂಯಲ್ ಸೀಟ್ ನ ಆಪ್ಷನ್ಸ್ ಕೂಡ ನಮಗಿದೆ ಅಂತ ಹೇಳ್ಬೋದು. ಅದು ಇದರ ಮತ್ತೊಂದು ವಿಷಯ. ಅಂಡ್ ಕಲರ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾನೇ ಚೆನ್ನಾಗಿದೆ, ತುಂಬಾ ಕ್ಲಾಸಿ ಆಗಿದೆ. ತುಂಬಾ ಇದರಲ್ಲಿ ತೋರಿಸ್ಬೇಕಂತ ಇನ್ನೊಂದು ವಿಷಯ ಅಂದ್ರೆ ಆ ಒಂದು ವೇರಿಯಂಟ್ ಅಲ್ಲಿ ಇಲ್ಲಿ ಇದರ ಒಂದು ಎಲೆಕ್ಟ್ರಿಕ್ ನ ಸಿಂಬಲ್ ಇತ್ತು. ಬಟ್ ಇಲ್ಲಿ ನಮಗೆ ನೋಡ್ಬೋದು ಈ ಒಂದು ನಿಯಾನ್ ಕಲರ್ ಅಲ್ಲಿ ಆ ಒಂದು ಎಲೆಕ್ಟ್ರಿಕ್ ನ ಸಿಂಬಲ್ ನಾವು ಇದ್ರಲ್ಲಿ ನೋಡ್ಬೋದು. ಅಂಡ್ ಹೊಸದಾಗಿರುವಂತ ಒಂದು ಲೋಗೋ ಫ್ಲೈಯಿಂಗ್ ಫ್ಲೀಗ್ ಅಂತ ಇರುವಂತ ಲೋಗೋ. ಸೊ ನಮ್ಮ ಮುಂಬರುವಂತಹ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಏನೇನ್ ಬೈಕ್ಸ್ ಬರ್ತಾವೋ ಎಲೆಕ್ಟ್ರಿಕ್, ಅದಕ್ಕೆಲ್ಲ ಇದೇ ಒಂದು ಲೋಗೋನ ಅವರು ಆಡ್ ಮಾಡಿದ್ರು ಮಾಡ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆ ಅಂತ ಹೇಳ್ಬೋದು. ಅಂಡ್ ಕಲರ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾನೇ ಚೆನ್ನಾಗಿದೆ. ಸೊ ಟೋಟಲಿ ಹೇಳ್ಬೇಕಂದ್ರೆ Royal Enfield ಬೈಕ್ ಈ ರೀತಿ ಇದ್ರೆ ತುಂಬಾ ಜನ ಒಪ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ನಾವು ಯೂಶುವಲಿ ನೋಡಿದಂತಹ ಟ್ರೆಡಿಷನಲ್ ಆಗಿರುವಂತಹ Royal Enfield ಬೈಕ್ಗಳೇ ಬೇರೆ. ಸೊ ಇನ್ನಿದ್ರ ಟೆಕ್ ಬಗ್ಗೆ ಮಾತಾಡೋಣ. ಸೊ ಇದು ತುಂಬಾ ಈ ಟೆಕ್ ಓರಿಯೆಂಟೆಡ್ ಆಗಿರುವಂತ ಒಂದು ಬೈಕ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಯೂಶಲಿ ನಾವು ಈ ಒಂದು ಎಲೆಕ್ಟ್ರಿಕ್ ಬೈಕ್ಸ್ ಎಲ್ಲ ಏನ್ ನೋಡ್ತೀವಿ, ಸ್ಕೂಟರ್ಗಳೆಲ್ಲ ಏನ್ ನೋಡ್ತೀವಿ, ಅದ್ರಲ್ಲಿ ತುಂಬಾ ಟೆಕ್ ಇರುತ್ತೆ. ಸೊ ಇದರಲ್ಲಿರುವ ಟೆಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ನ್ಯಾಪ್ ಡ್ರ್ಯಾಗನ್ ಒಂದು ಚಿಪ್ ಇದೆ ಇದರಲ್ಲಿ. ಸೊ ಫೋರ್ ಜಿ ಕನೆಕ್ಟಿವಿಟಿ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಸೊ ಹಾಗಾಗಿ ನಮಗೆ ಗೂಗಲ್ ಮ್ಯಾಪ್ಸ್ ಆಗಿರ್ಬೋದು ಅಂಡ್ ನಮಗೆ ಮ್ಯೂಸಿಕ್ ಕಂಟ್ರೋಲ್ಸ್ ಆಗಿರ್ಬೋದು, ಅವೆಲ್ಲಾನು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ವಾಯ್ಸ್ ಅಸಿಸ್ಟೆಂಟ್ ಕೂಡ ನಮಗೆ ವಾಯ್ಸ್ ಅಸಿಸ್ಟ್ ನ ಫೀಚರ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಈ ಒಂದು ಬಟನ್ ನೀವು ಇಲ್ಲಿ ನೋಡ್ಬೋದು. ಸೊ ಇದನ್ನ ಪ್ರೆಸ್ ಮಾಡಿ ಇಟ್ಕೊಂಡು ಮಾತಾಡಿದ್ರೆ ಅಫ್ಕೋರ್ಸ್ ಇದು ಲಿಸನ್ ಮಾಡುತ್ತೆ ಅಂತ ಹೇಳ್ಬೋದು, ಅದು ಕೇಳುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಆ ಒಂದು ಬಟನ್ ಇಲ್ಲಿ ಇಟ್ಟಿದ್ದಾರೆ. ಅಂಡ್ ಅದಲ್ಲದೆ ಹೇ ಫ್ಲೈಯಿಂಗ್ ಫ್ಲೀ ಅಂತ ಹೇಳಿದ್ರು ಕೂಡ ಆ ಒಂದು ಕಮಾಂಡ್ ಕೊಟ್ಟರು ಕೂಡ ಇದು ರಿಸೀವ್ ಮಾಡುತ್ತೆ. ಇನ್ನು ಇದರ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಗ್ಗೆ ಮಾತಾಡ್ಬೇಕಾದ್ರೆ ತ್ರೀ ಪಾಯಿಂಟ್ ಫೈವ್ ಇಂಚಿನ ಒಂದು ಟಚ್ ಸ್ಕ್ರೀನ್ ನ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಅದೇ ರೀತಿ ಕೀಲೆಸ್ ಎಂಟ್ರಿ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಇನ್ನು ಇದ್ರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಆವಾಗಲೇ ಹೇಳಿದೀನಿ, ತುಂಬಾ ಲೈಟ್ ವೇಟ್ ಆಗಿರುವಂತಹ ಒಂದು ಮೋಟರ್ ಸೈಕಲ್ ಇದು. ನೂರ ಹದಿನೈದು ಕಿಲೋಗ್ರಾಮ್ ಇದ್ರದ್ದು. ಅಂಡ್ ಇದರ ಟಾಪ್ ಸ್ಪೀಡ್ ಬಗ್ಗೆ ಮಾತಾಡ್ಬೇಕಾದ್ರೆ ನೂರ ಹದಿನೈದು top I mean kilometre per hour ಆ ಒಂದು ಸ್ಪೀಡ್ ಅಲ್ಲಿ ಇದು ಹೋಗುತ್ತೆ. ಅಂಡ್ ಇದರ ರೇಂಜ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಷ್ಟು ಬ್ಯಾಟ್ರಿ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಎಷ್ಟು ಕಿಲೋ ವ್ಯಾಟ್ ನ ಬ್ಯಾಟ್ರಿ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ನಾವು ರೇಂಜ್ ಬಗ್ಗೆ ನೋಡಿದ್ರೆ ಒನ್ ಸಿಕ್ಸ್ಟಿ ಕಿಲೋಮೀಟರ್ ನ ರೇಂಜ್ ನಾವು ಎಕನಾಮಿಕಲ್ ಆಗಿ ಓಡಿಸಿದ್ರೆ, ಅಂದ್ರೆ ಆ ಒಂದು ಎಕೋ ಮೋಡ್ ಆ ರೀತಿಯಂತ ರೀತಿಯಲ್ಲಿ ಓಡಿಸಿದ್ರೆ ಅಪ್ ಟು ಒನ್ ಸಿಕ್ಸ್ಟಿ ತನಕ ನಾವು ಇದರಲ್ಲಿ ಅಚೀವ್ ಮಾಡ್ಬೋದು ಅಂತ ಕೂಡ ಹೇಳ್ತಾರೆ. ಸೊ ನೀವೆಲ್ಲ ಯೋಚನೆ ಮಾಡಬಹುದು ಇದ್ರ ಪ್ರೈಸ್ ಎಷ್ಟು ಅಂತ. ಇನ್ನು ಕೂಡ Royal Enfield ಅವರು ಈ ಒಂದು ಬೈಕ್ ನ ಪ್ರೈಸ್ ನ ರಿವೀಲ್ ಮಾಡಿಲ್ಲ. ನಾವು ಕೂಡ ಕಾಯ್ತಾ ಇದ್ದೀವಿ ಯಾವಾಗ ಇವರು ಇದರ ಪ್ರೈಸ್ ನ ರಿವೀಲ್ ಮಾಡ್ತಾರೋ ಆದಷ್ಟು ಬೇಗ ಆ ಒಂದು ವಿಷಯನ ಕೂಡ ನಿಮ್ ಮುಂದೆ ತಿಳಿಸ್ತೀವಿ. ನಂಗಂತೂ ಈ ಒಂದು Royal Enfield ನ ಒಂದು ಡಿಸೈನ್ ಏನಿದೆ, ಈ ಒಂದು ಬೈಕ್ ಏನಿದೆ ಇಷ್ಟ ಆಯ್ತು ಅಂತ ಹೇಳ್ತೀನಿ. ಯಾಕಂದ್ರೆ Royal Enfield ಈ ರೀತಿ ಬರುತ್ತೆ ಅಂತ ನಾವು ಯಾರು ಕೂಡ ಅನ್ಕೊಂಡೇ ಇರಲಿಲ್ಲ. ಅದಕ್ಕೆ ಒಂದಷ್ಟು ಡಿಸೈನ್ ಎಲಿಮೆಂಟ್ ನ ಆಡ್ ಮಾಡಿದ್ರೆ ನಾವಿಲ್ಲಿ ನೋಡ್ಬೋದು, ಇಲ್ಲಿ ನಮಗೆ ಇಂಡಿಕೇಟರ್ಸ್ ಅಲ್ಲಿ ಸಿಗುತ್ತೆ ಈ ರೀತಿ. ಸೊ ಈ ರೀತಿ ಅಂತ ಕ್ರೇಜಿ ಆಗಿರುವಂತ ಡಿಸೈನ್ ನ Royal Enfield ಮಾಡಿದೆ ಅಂದ್ರೆ ಖಂಡಿತ ನಾವು ನಂಬಲೇಬೇಕು. ಸೊ ನಾನು ಅವಾಗಲೇ ಹೇಳಿದ್ದೀನಿ ಪ್ರೈಸ್ ಬಗ್ಗೆ ಇನ್ನೂ ಕೂಡ ರಿವೀಲ್ ಆಗಿಲ್ಲ, ಆದ್ರೆ ಖಂಡಿತ ನಿಮಗೆ ತಿಳಿಸ್ತೀನಿ. ನಿಮಗೆ Royal Enfield ನ ಹೊಸ ಎಲೆಕ್ಟ್ರಿಕ್ ಬೈಕ್ ಆಗಿರುವಂತಹ Flying Flea C six ಬಗ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's my Abhishek Mohandas signing off.